ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದಲ್ಲಿ ನಡೆದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಚುನಾವಣೆಯಲ್ಲಿ ಸತತ ಮೂರನೇ ಬಾರಿಗೆ ಅವಿರೋಧವಾಗಿ ಸಂಗಮೇಶ್ ಛಾಯಾಗೋಳ ಆಯ್ಕೆಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, jds, bjp ಪಕ್ಷ ಹಾಗೂ congress ಎಲ್ಲ ನಾಯಕರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದರು.
ಇಂದು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ನಾನು ಮೂರನೇ ಬಾರಿಗೆ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದು ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ನಮ್ಮೂರಿನ ಕೋರ್ವಾರ ಗ್ರಾಮದ ವರ್ಕನಹಳ್ಳಿ ಗ್ರಾಮದ L T number one, L T number ಟೂದ ಎಲ್ಲ ರೈತ ಬಾಂಧವರಿಗೂ, congress ಪಕ್ಷದ, jds ಪಕ್ಷದ, bjp ಪಕ್ಷದ ಎಲ್ಲ ನಾಯಕರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಯಾಕಂತಂದ್ರೆ ಇವತ್ತಿನ ದಿನಮಾನದಲ್ಲಿ ಅವಿರೋಧವಾಗಿ ಆಯ್ಕೆ ಆಗುವುದು ಬಹಳ ಕಷ್ಟ. ಒಂದು ಏನು ಸಹಕಾರಿ ರಂಗದಲ್ಲಿ ನಾವು ರಾಜಕೀಯ ಇರಬಾರದು ಇಲ್ಲಿ. ಯಾಕಂತಪ್ಪ ಅಂತಂದ್ರೆ ನಾವು ಇಲ್ಲಿ ಸಹಕಾರಿಗಳಾಗಿ ಬಂದು ಸಹಕಾರಿಗಳಾಗಿ ಕೆಲಸ ಮಾಡಬೇಕು. ಒಂದು ಬಹಳ ಹೆಮ್ಮೆ ಅನಿಸ್ತದೆ. ನಾನು ಮತ್ತೊಮ್ಮೆ ನಮ್ಮೂರ ಜನತೆಗೆ, ಎಲ್ಲ ಪಕ್ಷದ ನಾಯಕರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದ ಸಲ್ಲಿಸಿ, ಮತ್ತೆ ನಾನು ಈ ಒಂದು ಮುಂದಿನ ಐದು ವರ್ಷದಲ್ಲಿ ನನ್ನ ಏನು ಹೊಸ ನೂತನ ಹನ್ನೆರಡು ಜನ ಸದಸ್ಯರೊಂದಿಗೆ ಹಾಗೂ ಎಲ್ಲ ರೈತ ಬಾಂಧವರೊಂದಿಗೆ, ಸಿಬ್ಬಂದಿ ವರ್ಗದೊಂದಿಗೆ ಸಹಕಾರ ಮಾಡಿಕೊಂಡು ಮತ್ತೆ ಒಂದು ಈ ಒಂದು ಐದು ವರ್ಷದಲ್ಲಿ ಕಳೆದ ಹತ್ತು ವರ್ಷಕ್ಕಿಂತ ಹೆಚ್ಚು ಅಭಿವೃದ್ಧಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛೆ ಪಡ್ತೇನೆ.